ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಅಧಿಕಾರಿಗಳು ಕಾರ್ಮಿಕರಿಗೆ ಮಾಡುತ್ತಿರುವ ದೌರ್ಜನ್ಯ, ಹಿಂಸೆ ನಿರಂತರವಾಗಿ ನಡೆಯುತ್ತಿದೆ. ವ್ಯಾಪಕ ಭ್ರಷ್ಟಾಚಾರ, ಹಗಲು ದರೋಡೆಯಾಗಿದೆ ಎಂಬುದಕ್ಕೆ ಕೆಕೆಆರ್ಟಿಸಿ ವಿಭಾಗ 2ರಲ್ಲಿ ನಡೆದ ಈ ಪ್ರಕರಣ ತಾಜಾ ಉದಾಹರಣೆಯಾಗಿದೆ. ರಹಿಮಾನ್ ಮಸ್ಕಿ ಎನ್ನುವವರು ವಿಭಾಗ 2ರಲ್ಲಿ ಸಹಾಯಕರಾಗಿ ಕೆಲಸ ಮಾಡುತ್ತಿದ್ದರು. ಆದರೆ ಅವರು ತಮ್ಮ ಕೆಲವು ಕಾರಣಗಳಿಂದ ವಾಲಂಟರಿ ರಿಟೈರ್ಮೆಂಟ್ ತೆಗೆದುಕೊಳ್ಳಲು ಅರ್ಜಿ ಸಲ್ಲಿಸಿದ್ರು. ಇದರ ಪ್ರಕಾರ ರಹಿಮಾನ್ ಮಸ್ಕಿ ಅವರಿಗೆ 10 ಲಕ್ಷ ರೂಪಾಯಿ ಮೆಡಿಕಲ್ ಮತ್ತು ಗ್ರ್ಯಾಚುಯಿಟಿ, ಪಿಎಫ್ ಹಾಗೂ ಲೀವ್ ಇನ್ಕ್ರಿಮೆಂಟ್ ಸೇರಿದಂತೆ ಹಣ ಬರಬೇಕಾಗಿತ್ತು. ಆದರೆ ಕೆಕೆಆರ್ಟಿಸಿ ವಿಭಾಗ 2ರ ಡಿಸಿ ಸಿದ್ದಪ್ಪ ಗಂಗಾಧರ ಅವರು ಹಣದ ಬೇಡಿಕೆ ಇಟ್ಟು ಬರಬೇಕಾಗಿದ್ದ ಹಣವನ್ನ ನೀಡದೆ ಮಾನಸಿಕ ಹಿಂಸೆ ನೀಡಿದ್ದಾರೆ. ಆದರೂ ರಹಿಮಾನ್ ಮಸ್ಕಿ ಅವರು ಸುಮಾರು 2 ಲಕ್ಷ ರೂಪಾಯಿ ಡಿಸಿ ಅವರಿಗೆ ಕೊಟ್ಟಿರುವುದಾಗಿ ಹೇಳಿದ್ದಾರೆ. ಡಿಸಿ ಗಂಗಾಧರ್ ಅವರಿಂದ ತೀವ್ರ ಕಿರುಕುಳಕ್ಕೆ ಒಳಗಾದ ಮಾನಸಿಕವಾಗಿ ನೊಂದು ಆಸ್ಪತ್ರೆಯಲ್ಲಿ ರಹಿಮಾನ್ ಮಸ್ಕಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಆತ ವಿಡಿಯೋ ಮಾಡಿ ನಾನು ದಿನಾಂಕ 15-1-2025ಕ್ಕೆ ಅನ್ವಯವಾಗುವಂತೆ ವಿಆರ್ಎಸ್ ಅರ್ಜಿ ಕೊಟ್ಟಿದ್ದಾನೆ. ಡಿಸಿ ಗಂಗಾಧರ್ ಅವರು ಫಂಡ್ ಇಲ್ಲ ಎಂದು ಮಾನಸಿಕ ಹಿಂಸೆ ನೀಡಿದ್ದಾರೆ ಮತ್ತು ನನ್ನ ಕುಟುಂಬಕ್ಕೆ ನನಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಡಿಸಿ ಅವರೇ ಹೊಣೆಗಾರರು ಎಂದಿದ್ದಾರೆ. ಇನ್ನೊಂದು ಆಡಿಯೋದಲ್ಲಿ 2,25,000 ರೂಪಾಯಿ ಪಡೆದು ಪ್ರಮೋಷನ್ ಮಾಡಿಲ್ಲ, ನಾನು ವಿಆರ್ಎಸ್ ದುಡ್ಡು ಕೇಳಿದರೆ ಹಿಂಸೆ ನೀಡುತ್ತಿದ್ದಾರೆ ಎಂದು ಹೇಳಿಕೊಂಡಿದ್ದಾನೆ.
DC Gulbarga 2ರ ವಿಭಾಗೀಯ ನಿಯಂತ್ರಣಾಧಿಕಾರಿ ಗಂಗಾಧರ್ ಇವರ ದುರ್ವರ್ತನೆಯಿಂದ, ಇವರ ಕಿರುಕುಳದಿಂದ ನನಗೆ ಈ ಪರಿಸ್ಥಿತಿ ಬಂದಿದೆ. ನನ್ನ ಕುಟುಂಬಕ್ಕೆ ಮತ್ತು ನನ್ನ ಜೀವಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಇವರೇ ಹೊಣೆಗಾರರು. ನಾನು 15-1-2025ರಿಂದ ಅನ್ವಯ ಆಗುವಂತೆ VRS ಪಡೆದಿರುತ್ತೇನೆ. ಆದರೆ ಇಲ್ಲಿಯವರೆಗೂ ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ ಅಂಥೇಳಿ ಅಲೆದಾಡಿಸಿ ನನಗೆ ಮಾನಸಿಕವಾಗಿ ಹಿಂಸೆ ಮಾಡಿ ಈ ಪರಿಸ್ಥಿತಿಗೆ ತಂದಿದ್ದಾರೆ. ಇದಕ್ಕೆಲ್ಲ ಹೆಚ್ಚು ಕಡಿಮೆ ಆದರೆ ಅವರೇ ಹೊಣೆ.
ಹಲೋ ಅಣ್ಣ.
ಅಣ್ಣ.
ಹಲೋ.
ನಮಸ್ಕಾರ ಅಣ್ಣ. ಅಣ್ಣ.
ಎಲ್ಲಿ?
ಅಣ್ಣ, ಇಲ್ಲಿ ಹಾಸ್ಪಿಟ್ಲು.
ಯಾಕಣ್ಣ?
ಸ್ವಲ್ಪ ಶುಗರು, BP ಟೆನ್ಷನ್ಗೆ ಹೈಯೆಸ್ಟ್ ಆಗಿ ಸ್ವಲ್ಪ ಚಕ್ರ ಹೊಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲೇ ಒಂದು ಸರಿ ಹಿಂಗಾಗಿತ್ತಲ್ಲ, ಅದಕ್ಕೆ ಮತ್ತೆ ಆ ಥರ ಸಿಂಪ್ಟಮ್ಸ್ ಇದಾಗುತ್ತೆ ಅಂತೇಳಿ ಅಡ್ಮಿಟ್ ಆಗಿದ್ದಣ್ಣ ಇಲ್ಲಿ ನಮ್ಮ ಕಲ್ಯಾಣ ಮಂಟಪ.
ಹ್ಞೂ. ಟೆನ್ಷನ್ ಯಾಕೆ ತೊಗೊಳತಿ? ಎದ್ರ ಸಲುವಾಗಿ?
ಅಣ್ಣ,
ಎದ್ರ ಸಲ ಟೆನ್ಷನ್ ತೊಗೊಳತಿ?
ಟೆನ್ಷನ್ ಏನಿಲ್ಲ ಅಣ್ಣ, ಟೆನ್ಷನ್ ಇಲ್ಲ.
ಹ್ಞೂ. ಅದು ಸಾಹೇಬ್ರಿಗೆ ಹೇಳೀನಿ, ಏನು ಸೆಂಟ್ರಲ್ ಆಫೀಸಿಗೆ ಬರೋ ಫಂಡ್ನಾಗ ಏನಾರು ಮಾಡಮ್ ಅಂತ ಅಂದಾರ ಅವ್ರು.
ಇಲ್ಲ, ಚೆಕ್ಕನ್ನು ರೆಡಿ ಮಾಡ್ಯಾರಂತ.
ಹ್ಞೂ
ಈಗ ನಾನು ಸಾಹೇಬ್ರಿಗೆ ಹೇಳೋದು ಒಂದೇ, ನನ್ನ ಲೈಫ್ ಅಂತೂ ಬರ್ಬಾದ್ ಮಾಡಿರಿ ನೀವು, ಹೌದಾ?
ಹ್ಞೂ ಹ್ಞೂ ಹ್ಞೂ
2,25,000 ರೂಪಾಯಿ ರೊಕ್ಕ ಕೊಟ್ರು ಕೂಡ ನನಗೆ ಪ್ರಮೋಷನ್ ಕೊಟ್ಟಿಲ್ಲ.
ಹ್ಞೂ
ಆಮೇಲೆ 50,000 ಅಂದರೆ ಒಂದು ತಿಂಗಳ ಪಗಾರ ಗೈರು ಹಾಜರಾತಿ ಹಾಕಿ ನನಗೆ ಕ್ಲೋಸ್ ಮಾಡಿದ್ರಿ, ಪ್ರಮೋಷನು ಹಾಳು ಮಾಡಿದ್ರಿ, ಗೈರು ಹಾಜರಾಕಿ ಒಂದು ಇದನ್ನು ಕೊಟ್ಟಿರಿ, ಏನೋ ಒಂದು ತಿಂಗಳ ಪಗಾರನೂ ಕಟ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮಾಡಿ ಲೈಫ್ ಎಲ್ಲ ಹಾಳು ಮಾಡಿದ ಮೇಲೆ VRS ಕೊಟ್ಟ ಮೇಲೆ ನನ್ನ ದುಡ್ಡು ನನಗೆ ಕೊಡ್ಲಿಕ್ಕೆ ಕೇಳಕ್ ಹೋದ್ರೆ ಕಿರಿಕಿರಿ ಅಂತೀರಿ.
ಹ್ಞೂ
ನಾನು ಇವೆಲ್ಲ ರೆಕಾರ್ಡಿಂಗ್ ಎಲ್ಲ ತಗೊಂಡೋಗಿ DC ಅಲ್ಲಿ ಇವ್ರು ಲೋಕಾಯುಕ್ತರಿಗೆ ಇಟ್ಟು ನಿಮ್ಮ ಪ್ರಭು ನಿಮ್ಮ ಸಾವಿರ ಮಾತಾಡಿದ ಎಲ್ಲ ರೆಕಾರ್ಡಿಂಗ್ ತಗೊಂಡೋಗಿ ಅಲ್ಲಿಟ್ಟು ಆಮೇಲೆ ನಾನು ದುಡ್ಡು ತಗೋತೀನಿ, ಅಲ್ಲಿ ತನಕ ತಗೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ನಂದು ಏನು ಬರ್ತದೆ ನಂದು ಕಟ್ ಮಾಡ್ಕೊಳ್ಳಿ, ನನ್ನ ಸಂಬಂಧಪಟ್ಟದ್ದು.
ಹ್ಞೂ
ನಾನೇನು ಕೊಟ್ಟಿನಿ ನನಗೆ ಕೊಡಲಿ ಅವನು.
ಹ್ಞೂ
50,000 ಒಂದು ತಿಂಗಳ ಪಗಾರ ತಾನು ಕೈಲಿ ಕೊಡ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ನಾನು ಕೊಟ್ಟಿರೋ 2,25,000 ರೂಪಾಯಿ ನನಗೆ ವಾಪಸ್ ಕೊಡ್ಬೇಕು ಅವನು.
ಹ್ಞೂ. ಅದು ಯಾರಿಗೆ ಕೊಟ್ರಿ ನೀವು?
ಇಲ್ಲ, DC ಕೊಟ್ಟೀನಿ, DCಗೆ ಕೊಟ್ಟೀನಿ ಅವತ್ತು ಬಂದು ಒಳಗೆ ಚಂಬರ್ನ್ಯಾಗ.
ಯಾವಾಗ? ಹ್ಞೂ
ಆಮೇಲೆ ತಗೊಂಡೋಗಿ ಎಲ್ಲ ವರ್ಷ ರೆಕಾರ್ಡಿಂಗ್ ಇದ್ದದ್ದೈತೆ, ಕೊಡ್ತೀನಿ ಸರ್ ಅಂತೇಳಿ ಯಾರು ನಮ್ಮ ಪ್ರಭು ರಾಚಪ್ಪ ಸಾಹೇಬ್ರು PA, MD Rachappa ಸಾಹೇಬ್ರು PA Prabhuswamy ಅವ್ರು ಹೇಳಿದ ಮೇಲೆ ಬಂದು ಕೊಟ್ಟಿದ್ದೈತಿ.
ಹ್ಞೂ ಹ್ಞೂ. ಹಾಂ.
ಅವ್ರವ್ರು ಮಾತಾಡಿದ್ದು ಎರಡು ಫೋಟೇಜ್ ಎಲ್ಲ ರೆಕಾರ್ಡಿಂಗ್ ಐತಣ್ಣ, ಅವೆಲ್ಲ ತಗೊಂಡು ಲೋಕಾಯುಕ್ತ ಕೊಡ್ತೀನಿ ಸೀದಾ.
ಹ್ಞೂ. ನಮ್ಗೇನು ಹೇಳಿಲ್ಲಲ್ಲ ಅಣ್ಣ. ಆಯ್ತಣ್ಣ, ಇರಲಿ. ಅಲ್ಲ, ನಮಗೇನು ಹೇಳಿಲ್ಲ ಅಂದೆ.
ಎಲ್ಲ ಅಣ್ಣ
ನಮಗೇನು ಹೇಳಿಲ್ಲ ಅಂದೆ.
ಇಲ್ಲಣ್ಣ, ಯಾಕಣ್ಣ ನನ್ನ ಲೈಫೇ ಲಾಸ್ ಮಾಡಿಟ್ಟಾನಲ್ಲ. ನಮ್ಮಪ್ಪರು ಸಂಸ್ಥೆದಾಗ ದುಡ್ದಾರಲ್ಲಣ್ಣ, ನಮ್ಮ ಲೈಫ್ ಅವರಿಂದ ನಾವು ಲೈಫಿಗೆ ಬಂದೀವಿ.
ಹ್ಞೂ
ನಾವು ಬಂದ ಮೇಲೆ ಸಂಸ್ಥೆಗೆ ದುಡ್ದಿವಲ್ಲಣ್ಣ, 17 ವರ್ಷ, 18 ವರ್ಷ, 20 ವರ್ಷ ಲೈಫ್ ಮಾಡಿವಲ್ಲಣ್ಣ.
ಹ್ಞೂ ಹ್ಞೂ
ನನ್ನ ಕರಿಯರೆಲ್ಲ ಹಾಳು ಮಾಡಿದ್ರಲ್ಲಣ್ಣ.
ಹ್ಞೂ
ಇವ್ರಿಗೆ ಏನು ಬಂತು? ರೊಕ್ಕ ಕೊಟ್ಟ ಮೇಲೇನು ಮಾಡಿಲ್ಲ ಅಂತಂದ್ರೆ ಮತ್ತೆ ಇವ್ರಿಗೆ ಯಾಕೆ ನಾನು ಬಿಡ್ಲಿ?
ಹ್ಞೂ
2.25 ಕ್ಯಾಶ್ ಕೊಡ್ಬೇಕು, ನನ್ನ ರೊಕ್ಕ ನನಗೆ ವಾಪಸ್ ಕೊಡಬೇಕು.
ಹ್ಞೂ
50,000 ರೂಪಾಯಿ, 51,000 ರೂಪಾಯಿ ಒಂದು ತಿಂಗಳಿಂದ ನಾನು ಸ್ಯಾಲ್ರಿ ಏನು ಹಾಕಿನಲ್ಲ, ಆ ಸ್ಯಾಲ್ರಿ ಅಮೌಂಟನ್ನು ನನಗೆ ವಾಪಸ್ ಕೊಡಬೇಕು.
ಹ್ಞೂ
ಕೊಡದೇ ಇದ್ದರೆ ರೆಕಾರ್ಡ್ ಸಮೇತ ಲೋಕಾಯುಕ್ತಕ್ಕೆ ನಾನು ರೆಡಿಯಾಗಿ ಕುಂತಿದ್ದೀನಿ ಬರೆಯಕ್ಕೆ.
ಹ್ಞೂ
ಅಲ್ಲಿಂದ ನಾನು ರೊಕ್ಕ ತೊಗೊಂತೀನಣ್ಣ, ನನಗೆ ಏನು ಬರ್ಬೇಕು ಕೋರ್ಟ್ಲಿಂದ ಏನು ಬರ್ತಾವ ಅವೆಲ್ಲ ಕೋರ್ಟ್ಲಿಂದ ತೊಗೊಂತೀನಣ್ಣ.
ಹ್ಞೂ ಹ್ಞೂ. ಸರಿ ಅಣ್ಣ, ಆಯ್ತು ತಗೋರಿ.
ಓಕೆ.
ಹ್ಞೂ.
ಕೆಕೆಆರ್ಟಿಸಿ ಎಂಡಿ ರಾಜಪ್ಪನವರೇ, ಇದು ನಿಮ್ಮ ಗಮನಕ್ಕೆ ಬಂದಿದೆಯೇ? ಇಂಥ ಭ್ರಷ್ಟರನ್ನ ನೀವು ರಕ್ಷಿಸುತ್ತಿರುವುದೇಕೆ? ಉತ್ತರಿಸಿ. ತಕ್ಷಣ ಭ್ರಷ್ಟ ಅಧಿಕಾರಿ ಸಿದ್ದಪ್ಪ ಗಂಗಾಧರ ಅವರನ್ನ ಅಮಾನತು ಮಾಡಿ ನೊಂದ ಕಾರ್ಮಿಕನಿಗೆ ನ್ಯಾಯ ಒದಗಿಸಿಕೊಡಬೇಕೆಂಬುದೇ ನಮ್ಮ ಆಗ್ರಹವಾಗಿದೆ.